Hello, welcome to my channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತೆರಡನೆಯ ಪ್ರಶ್ನೆ ಪತ್ರಿಕೆ ಎರಡು, ಈ ಒಂದು ಪ್ರಶ್ನೆ ಪತ್ರಿಕೆಯ ಕನ್ನಡ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆಯನ್ನು ಮಾಡೋಣ ಬನ್ನಿ. ಸೂಚನೆ: ಪ್ರಶ್ನೆ ಸಂಖ್ಯೆ ಒಂದರಿಂದ ಎಂಟು ಈ ಪ್ರಶ್ನೆಯಲ್ಲಿ ಗದ್ಯ ಭಾಗವನ್ನು ಓದಿ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಉತ್ತರಿಸಿ. ಫಸ್ಟ್ ಕ್ವಶನ್, ಮರಳು ದಿಬ್ಬಗಳ ಮೇಲೆ ಬೆಳೆಯುವ ಸಸ್ಯಗಳು ತಮ್ಮ ಅನನ್ಯ ಬೇರು ಮತ್ತು ಕೊಂಬೆಗಳಿಂದ ಇದನ್ನು ತಬ್ಬಿ ಹಿಡಿದಿರುತ್ತವೆ. ಒಂದು ದಿಬ್ಬಗಳು, ಎರಡು ಸಮುದ್ರವನ್ನು, ಮೂರು ನೆಲವನ್ನು, ನಾಲ್ಕು ಮಣ್ಣನ್ನು. ಇದಕ್ಕೆ ಸರಿಯಾದ ಉತ್ತರ ದಿಬ್ಬಗಳನ್ನು. ಎರಡು, ಸದಾ ನೆಲದೊಳಗೆ ಹುದುಗಿದ್ದು ಸಮಯ ಬಂದಾಗ ಚಕ್ಕೆಂದು ಮೇಲೆದ್ದು ಹೂ ಬಿಟ್ಟು ಮುದುಡುವುದು. ಒಂದು ಆಕಾಂಪಿ, ಎರಡು ಅಡುಬಳ್ಳಿ, ನೆಲದಾವರೆ, ಗರಗದ ಹೂ ಗಿಡ. ಇದಕ್ಕೆ ಸರಿಯಾದ ಉತ್ತರ ಆಕಾಂಬಿ. ಮೂರು, ಹಾಸು ಬಂಡೆಗಳಿಗೆ ತೆಕ್ಕೆ ಹಾಕಿ ಮಲಗುವುದು. ಒಂದು ಕೂಡಗೇರು, ಎರಡು ಕರಕೆಲೆ, ದಂತೆಲೆ, ಮುಳುಂಕೋಲೆ. ಇದಕ್ಕೆ ಸರಿಯಾದ ಉತ್ತರ ಕೂಡುಗೆರೆ. ನಾಲ್ಕನೇ ಪ್ರಶ್ನೆ, ಮರಳು ದಿನ್ನೆಗೆ ದಿಗ್ಬಂಧನ ಹಾಕಿ ಮಾನವನಿಗೆ ರಕ್ಷಣೆ ಒದಗಿಸುವ ಸಸ್ಯಗಳಿಗೆ ಪ್ರಾಣಿ ಕಾಟ ತಪ್ಪಿಲ್ಲ, ಮನುಷ್ಯ ಕಾಟ ತಪ್ಪಿಲ್ಲ, ಪ್ರಕೃತಿ ಕಾಟ ತಪ್ಪಿಲ್ಲ, ಪ್ರವಾಹದ ಕಾಟ ತಪ್ಪಿಲ್ಲ. ಸರಿಯಾದ ಉತ್ತರ ಮನುಷ್ಯನ ಒಂದು ಕಾಟ ತಪ್ಪಿಲ್ಲ. ಮರಳು ದಿಬ್ಬಗಳ ಮೇಲೆ ಈಗೀಗ ವ್ಯಾಪಕವಾಗಿ ಈ ಗಿಡಗಳನ್ನು ನೆಡಲಾಗುತ್ತಿದೆ. ದತ್ತೆಲೆ, ಮುಳ್ಳಂಕೋಲೆ, ಕರಕೆಲೆ, ಸರ್ವೆ. ಇದಕ್ಕೆ ಸರ್ವೆ ಇದಕ್ಕೆ ಸರಿಯಾದ ಉತ್ತರ ಸರ್ವೆ. ಎಲ್ಲೆಂದರಲ್ಲಿ ದಿಬ್ಬಗಳನ್ನು ಅಗೆದು ಮರಳು ಸಾಗಿಸುವವರು ಅರಣ್ಯ ರಕ್ಷಕರು, ಗುತ್ತಿಗೆದಾರರು, ದರೋಡೆಕೋರರು, ಕಾಡುಗಳ್ಳರು. ಇದಕ್ಕೆ ಸರಿಯಾದ ಉತ್ತರ ಗುತ್ತಿಗೆದಾರರು. ನೆಲ ಕೆದಕಿ ಉಸುಕು ಎತ್ತಿದ ಮೇಲೆ ಇವುಗಳನ್ನು ಹಾಗೆಯೇ ಬಿಟ್ಟು ಹೋಗುತ್ತಾರೆ. ಗಿಡಗಳನ್ನು, ದೇಣಿಗ ದೇಣಿಗಳನ್ನು, ಮೀನುಗಳನ್ನು, ಹೊಂಡ ತಗ್ಗುಗಳನ್ನು. ಇದಕ್ಕೆ ಸರಿಯಾದ ಉತ್ತರ ಹೊಂಡ ಮತ್ತು ತಗ್ಗುಗಳನ್ನು. ನೈಸರ್ಗಿಕವಾಗಿ ಬೆಳೆಯುವಂತಹ ಸಸ್ಯಗಳಷ್ಟು ಪ್ರಭಾವಪೂರ್ಣ ಪಾತ್ರ ನಿರ್ವಹಿಸಲು ಈ ಗಿಡಗಳಿಗೆ ಸಾಧ್ಯವಾಗುವುದಿಲ್ಲ. ದತ್ತೆಲೆ, ಕರಕೆಲೆ, ಕ್ಯಾಶುರಿನಾ ಮತ್ತು ಸಾಮೋಫೈಟಾ. ಇದಕ್ಕೆ ಸರಿಯಾದ ಉತ್ತರ ಕ್ಯಾಶುರಿನಾ.
ಈ ಒಂದು ಪದ್ಯವನ್ನು ಓದಿ, ಈ ಕೆಳಗಿನ ಪದ್ಯವನ್ನು ಓದಿ ಪ್ರಶ್ನೆಗಳನ್ನು ಉತ್ತರಿಸಿ. ಒಂಬತ್ತನೇ ಪ್ರಶ್ನೆ, ಕವಿಯ ಮನದಿಂದುಸಿ ಮೆಲ್ಲನೆಯ ಅರಳಿ ಬರುವುದು ಕುಶಕಲೆ, ಕಲ್ಪನೆ, ನಾಲ್ನುಡಿ, ಹೂವು. ಇದಕ್ಕೆ ಸರಿಯಾದ ಉತ್ತರ ಕಲ್ಪನೆ. ಮೊಗ್ಗಿನಲ್ಲಿ ಮಲಗಿದ್ದ ಚೆಲುವು ಇಂದ ಇಂದು ಇದನ್ನು ತೆರೆದಿದೆ. ಕಣ್ಣನ್ನು, ಮನವನ್ನ, ಹೃದಯವನ್ನ, ದಳವನ್ನ. ಕಣ್ಣನ್ನು. ಹಸುಳೆ ಕಾಣುವ ಕನಸಿನಂತೆ ನವುರಾಗಿರುವವು ಹೂವುಗಳು, ಮೊಗ್ಗುಗಳು, ದಳಗಳು, ಮನಸ್ಸುಗಳು. ದಳಗಳು. ಹರಿವ ಮನವು ಹಿಡಿದು ಒಂದೆಡೆ ನಿಲ್ಲಿಸಿ ತೊಳೆದಿರುವುದು ಹೂವಿದು, ಮಹಾತ್ಮರ ಮನಸ್ಸು, ಕುಶಲ ಕಲೆ, ನಾಲ್ನುಡಿ. ಹೂವಿದು. ಮಲ್ಲಿಗೆಯ ಅಚ್ಚರಿಯ ಪರಿ ಚೆಲುವ ಬಾಳನು ಅಂದಗೊಳಿಸುವುದು, ಕೆಡಿಸುವುದು, ಒಡೆಯುವುದು, ಹಸನುಗೊಳಿಸುವುದು. ಹಸನಗೊಳಿಸುವುದು. ಇದಕ್ಕೆ ಸರಿಯಾದ ಉತ್ತರ ಹಸನಗೊಳಿಸುವುದು. ನೋಡು ಇದೋ ಇಲ್ಲರಳಿ ನಗುತ್ತಿದೆ ಏಳು ಸುತ್ತಿನ ಮಲ್ಲಿಗೆ, ನಾಲ್ನುಡಿ, ಮಹಾತ್ಮರ ಮನಸ್ಸು, ಹೂವು. ಇದಕ್ಕೆ ಸರಿಯಾದ ಉತ್ತರ ಏಳು ಸುತ್ತಿನ ಮಲ್ಲಿಗೆ. ಸತ್ವಶೀಲ ಈ ಮೌನವೇ ಅರಳಿ ಬಂದಂತೆ ಮಲ್ಲಿಗೆ ತೋರಿ ತೋರಿರುವುದು ಭಕ್ತಿ, ಶಾಂತಿ, ಧ್ಯಾನ, ಶೀತಲ. ಇದಕ್ಕೆ ಸರಿಯಾದ ಉತ್ತರ ಧ್ಯಾನ. ಆಲಿಸುವ ಕೌಶಲ್ಯದಲ್ಲಿ ಬರಬಹುದಾದ ವ್ಯಕ್ತಿನಿಷ್ಠ ದೋಷ: ವ್ಯಕ್ತಿಯ ಅಥವಾ ವ್ಯಕ್ತಿಯ ಬಗ್ಗೆ ಪೂರ್ವಗ್ರಹ ಹೊಂದಿ ಕೇಳುವುದು, ಅತಿವೇಗದ ಮಾತುಗಾರಿಕೆ, ಹಿಂಜರಿಕೆ ತೋರುತ್ತಾ ಮಾತನಾಡುವುದು, ಬಿಟ್ಟು ಬಿಟ್ಟು ವಿಷಯ ಆಲಿಸುವುದು. ಇದಕ್ಕೆ ಸರಿಯಾದ ಉತ್ತರ ವಿಷಯ ಅಥವಾ ವ್ಯಕ್ತಿಯ ಬಗ್ಗೆ ಪೂರ್ವಗ್ರಹ ಹೊಂದಿ ಕೇಳುವುದು. ಉತ್ತಮ ಮಾತುಗಾರಿಕೆ ಕೌಶಲ್ಯವು ಇದಕ್ಕೆ ಪೋಷಕ, ವಿಮರ್ಶಾತ್ಮಕ ವಾಚಕ, ಸೂಕ್ಷ್ಮ ವಾಚಕ, ಮೌನವಾಚಕ, ಗಟ್ಟಿವಾಚಕ. ಇದಕ್ಕೆ ಸರಿಯಾದ ಉತ್ತರ ಮೌನವಾಚಕ ಅಲ್ಲ ವಿಮರ್ಶಾತ್ಮಕ ವಾಚಕ. ಕೇಳಿ ಬರೆಯುವಂತಹ ಸಾಮರ್ಥ್ಯವನ್ನು ಬೆಳೆಸುವ ಉತ್ತಮ ಚಟುವಟಿಕೆ ಉಕ್ತಲೇಖನ, ಪದ್ಯಗಾಯನ, ಗದ್ಯವಾಚನ, ನಾಟಕಾಭಿನಯ. ಇದಕ್ಕೆ ಸರಿಯಾದ ಉತ್ತರ ಉಕ್ತ ಲೇಖನ. ಗತಕಾಲದ ವಿಷಯವನ್ನು ಹೇಳುವ ಈ ಪದ್ಧತಿಯನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ಪ್ರಶ್ನೋತ್ತರ ಪದ್ಧತಿ, ಉಪನ್ಯಾಸ ಪದ್ಧತಿ, ನಾಟಕಾಭಿನಯ ಪದ್ಧತಿ, ಕಥನ ಪದ್ಧತಿ. ಇದಕ್ಕೆ ಸರಿಯಾದ ಉತ್ತರ ಕಥನ ಪದ್ಧತಿ.
ಉದಾಹರಣೆಗಳ ಮೂಲಕ ಸೂತ್ರದ ಕಡೆಗೆ ಸಾಗುವ ವ್ಯಾಕರಣದ ಬೋಧನಾ ಪದ್ಧತಿ ಇದು. ನಿಗಮನ, ಅನುಗಮನ, ಪ್ರಶ್ನೋತ್ತರ, ಉಪನ್ಯಾಸ. ಇದಕ್ಕೆ ಸರಿಯಾದ ಉತ್ತರ ಅನುಗಮನ ಪದ್ಧತಿ. ಪಾಠ ಯೋಜನೆಯಿಂದ ಶಿಕ್ಷಕರ ಶಿಕ್ಷಕರಿಗಾಗುವ ಅನುಕೂಲವಿದು. ಬೋಧನೆಯಲ್ಲಿ ಗೊಂದಲ ಮೂಡುತ್ತದೆ, ಬೋಧನೆಯಲ್ಲಿ ಆತ್ಮವಿಶ್ವಾಸ ಮೂಡುತ್ತದೆ, ಬೋಧನೆಯಲ್ಲಿ ನಿರಾಸೆ ಮೂಡುತ್ತದೆ, ಮಕ್ಕಳಿಗೆ ಕಲಿಕಾ ಪ್ರಗತಿ ಮಾಡುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಎರಡು, ಬೋಧನೆಯಲ್ಲಿ ವಿಮರ್ಶಾತ್ಮಕ ಆತ್ಮವಿಶ್ವಾಸ ಮೂಡುತ್ತದೆ. ಭಾಷಾ ಪ್ರಯೋಗಾಲಯದಿಂದ ವಿದ್ಯಾರ್ಥಿಯು ಈ ಪ್ರಯೋಜನ ಪಡೆಯುವರು. ತನ್ನಲ್ಲಿರುವ ಭಾಷಾ ಕಲಿಕಾ ತೊಂದರೆ ನಿವಾರಿಸಿಕೊಳ್ಳಲು ಪ್ರಯತ್ನಿಸುವರು. ವಿದ್ಯಾರ್ಥಿಯೊಬ್ಬನೇ ಸದಾ ಸದಾ ಕಲಿಯುವನು. ಶಿಕ್ಷಕರ ಅವಶ್ಯಕತೆಯೇ ಇರದೆ ಕಲಿಯುವನು. ವಿದ್ಯಾರ್ಥಿಯು ಚಟುವಟಿಕೆ ಮಾಡದೆ ಕಲಿಯುವನು. ಇದಕ್ಕೆ ಸರಿಯಾದ ಉತ್ತರ ತನ್ನಲ್ಲಿರುವಂತಹ ಭಾಷಾ ತನ್ನಲ್ಲಿರುವಂತಹ ಭಾಷಾ ಕಲಿಕಾ ತೊಂದರೆ ನಿವಾರಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಕ್ರಿಯಾ ಸಂಶೋಧನೆಯ ಮೊದಲ ಹಂತ ಇದು. ಉದ್ದೇಶಗಳ ನಿರ್ವಹ ನಿರೂಪಣೆ, ಕ್ರಿಯಾ ಆಧಾರ ಕಲ್ಪನೆಯ ಒಂದು ರಚನೆ, ಸಮಸ್ಯೆಯ ಕ್ಷೇತ್ರವನ್ನು ಗುರುತಿಸುವುದು, ಸಮಸ್ಯೆಯ ಸಂಭವನೀಯ ಕಾರಣಗಳ ವಿಶ್ಲೇಷಣೆ. ಇದಕ್ಕೆ ಸರಿಯಾದ ಉತ್ತರ ಸಮಸ್ಯೆಯ ಒಂದು ಕ್ಷೇತ್ರವನ್ನು ಗುರುತಿಸುವುದು. ಕೈ ಬರಹದಲ್ಲಿ ಕಂಡುಬರುವಂತಹ ದೋಷ: ಸಂಭಾಷಣೆಯ ದೋಷ, ಉಚ್ಚಾರದ ದೋಷ, ಕಾಗುಣಿತ ದೋಷ, ಉಗ್ಗುವಿಕೆ. ಇದಕ್ಕೆ ಸರಿಯಾದ ಉತ್ತರ ಕಾಗುಣಿತ ಒಂದು ದೋಷ. ಪಠ್ಯಪುಸ್ತಕದ ರಚನಾ ತತ್ವ ಇದು. ಶಿಶು ಕೇಂದ್ರಿತ, ಶಿಕ್ಷಕ ಕೇಂದ್ರಿತ, ಪೋಷಕ ಕೇಂದ್ರಿತ, ಸಂಸ್ಥೆಯ ಕೇಂದ್ರಿತ. ಇದಕ್ಕೆ ಸರಿಯಾದ ಉತ್ತರ ಶಿಶು ಕೇಂದ್ರಿತ. ನಿತ್ಯ ನಪುಂಸಕ ನಪುಂಸಕ ಲಿಂಗಕ್ಕೆ ಉದಾಹರಣೆ ಇದು. ಕಲ್ಲು, ದಂಡು, ನದಿ, ರಾಮ. ದಂಡು. ವಿಶೇಷ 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 ವಿಶೇಷಣ ವಿಶೇಷ್ಯ ಸಂಬಂಧದಿಂದ ಕೂಡಿ ಆದ ಸಮಾಸ. ಕ್ರಿಯಾ ಸಮಾಸ, ತತ್ಪುರುಷ ಸಮಾಸ, ದ್ವಂದ್ವ ಸಮಾಸ, ಕರ್ಮಧಾರೆಯ ಸಮಾಸ. ಇದಕ್ಕೆ ಸರಿಯಾದ ಉತ್ತರ ಕರ್ಮಧಾರೆಯ ಸಮಾಸ. ಸಂಪ್ರದಾನಕಾರಕಾರ್ಥದಲ್ಲಿ ಬಳಕೆಯಾಗುವ ವಿಭಕ್ತಿ ಪ್ರಥಮ, ತೃತೀಯ, ಚತುರ್ಥಿ, ಸಪ್ತಮಿ. ಚತುರ್ಥಿ. ಅಕರ್ಮಕ ಧಾತುವಿಗೆ ಉದಾಹರಣೆ ಇದು. ಓಡು, ತಿನ್ನು, ಬರೆ, ಓದು. ಇದಕ್ಕೆ ಸರಿಯಾದ ಉತ್ತರ ಓಡು. ಚೆನ್ನಾಗಿ ಎಂಬ ಪದವು ಅವ್ಯಯ ಈ ಪ ವಿಧ. ಭಾವಸೂಚಕ, ಅನುಕರಣ, ಕ್ರಿಯಾರ್ಥಕ, ಸಾಮಾನ್ಯ. ಇದಕ್ಕೆ ಸರಿಯಾದ ಉತ್ತರ ಸಾಮಾನ್ಯ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you for watching. Take care. Bye.